ನಮಸ್ಕಾರ ಎಲ್ಲರಿಗೂ ನೀವು ನೋಡ್ತಾ ಇದ್ದೀರಾ Kannada Sports Official YouTube channel I P L two thousand twenty six R C ಬಿಗೆ ಶಮಿ trade India versus England ಏಕದಿನ ಮತ್ತು ಟಿ ಟ್ವೆಂಟಿ ಸರಣಿಯ ವೇಳಾಪಟ್ಟಿ ಪ್ರಕಟ ಸಿಎಸ್ಕೆ ತಂಡದಿಂದ ಆರ್ ಅಶ್ವಿನ್ ಹೊರಗೆ ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಇನ್ನು ಮೊದಲನೇದಾಗಿ ಆರ್ ಸಿ ಬಿ ಮತ್ತು ಎಸ್ ಆರ್ ಎಚ್ ಮಧ್ಯೆ ಒಂದು ಸೀರಿಯಸ್ ಟ್ರೇಡ್ ಡಿಸ್ಕಷನ್ ಕೂಡ ಇಲ್ಲಿ ಮುಂಬರುವ I P L ಸೀಸನ್ಗೆ ಆಗ್ತಾ ಇದೆ ಅಂದರೆ ಆರ್ ಸಿ ಬಿ ತಂಡ ಸ್ಟ್ರಾಂಗ್ ಇಂಟ್ರೆಸ್ಟ್ ಅನ್ನ ನಮ್ಮ ಮೊಹಮ್ಮದ್ ಶಮಿ ಅವರ ಮೇಲೆ ಹಾಕಿದೆ ಅಂದರೆ ಇಲ್ಲಿ ಪೇಸ್ ಅಟ್ಯಾಕ್ ಇರೋದ್ರಿಂದ ಶಮಿ ಅವರಿಗೆ ನಮ್ಮ ಆರ್ ಸಿ ಬಿ ಟ್ರೇಡ್ ಮಾಡಲು ಮುಂದಾಗಿದೆ ಬಟ್ ಯಾರ ಜಾಗದಲ್ಲಿ ಅಂತ ಕೇಳ್ತಾ ಹೋದ್ರೆ ನಾವಿಲ್ಲಿ ನಮ್ಮ ಆರ್ ಸಿ ಬಿ ತಂಡ ಇಲ್ಲಿ ಆಫರ್ ಮಾಡ್ತಾ ಇರೋದು ರಸಿಕ್ ದಾರ್ ಸಲಾಂ ಅವರಿಗೆ ಇನ್ನು ಅವರಿಗೆ ಕ್ಯಾಶ್ ಡೀಲ್ ಮಾಡಿ ಎಸ್ ಆರ್ ಎಚ್ ತಂಡಕ್ಕೆ ಕಳಿಸಿ ಎಸ್ ಆರ್ ಎಚ್ ತಂಡದಿಂದ ಆರ್ ಸಿ ಬಿಗೆ ಶಮಿಯನ್ನ ತರುವ ಪ್ಲಾನ್ ಮಾಡಿದೆ ಇನ್ನು ಸೋರ್ಸ್ ಪ್ರಕಾರ ಇಲ್ಲಿ ನೋಡ್ತಾ ಹೋದ್ರೆ ನೈಂಟಿ ಪರ್ಸೆಂಟ್ ಈ ಒಂದು ಚಾನ್ಸ್ ಇಲ್ಲಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು but Shami R C B ತಂಡಕ್ಕೆ ಬಂದ್ರೆ ಅಂದ್ರೆ ಆಲ್ರೆಡಿ ನಮ್ಮ ತಂಡದ ಹತ್ರ ಭುವನೇಶ್ವರ್ ಆಗಲಿ ಜಾಶ್ ಹಜಲ್ವುಡ್ ಅಂತ ಸ್ಟಾರ್ ಆಟಗಾರರ ದಂಡೆ ಇದೆ ಬಟ್ ಶಮಿ ಏನಾದರೂ ಬಂತು ಅಂತಂದ್ರೆ ಮತ್ತೊಮ್ಮೆ ನಮ್ಮ ಆರ್ ಸಿ ಬಿ ತಂಡ ಇಲ್ಲಿ ಬಲಿಷ್ಠ ಪೇಸ್ ಅಟ್ಯಾಕ್ ಅನ್ನು ನಾವು ನೋಡಬಹುದು ಅಂದ್ರೆ two thousand twenty five I P L ಅಲ್ಲಿ ಕೂಡ ಬಲಿಷ್ಠ ಪೇಸ್ ಅಟ್ಯಾಕ್ ಇಟ್ಕೊಂಡು ನಾವು ಇಲ್ಲಿ ಚಾಂಪಿಯನ್ ಆದ್ವಿ ಇದೀಗ ಮತ್ತೊಮ್ಮೆ ಚಾಂಪಿಯನ್ ಆಗಲು ನಮ್ಮ ಶಮಿ ಅವರ ಅವಶ್ಯಕತೆ ಕೂಡ ನಮಗೆ ತುಂಬಾ ಇದೆ ಬಟ್ ಇವರು ಬರ್ತಾರಾ ಇಲ್ವಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿದೆ ಬಟ್ ಆರ್ ಸಿ ಬಿಗೆ ಏನಾದರೂ ಇದು ವರ್ಕ್ ಆಯಿತು ಅಂತಂದ್ರೆ ಇಲ್ಲಿ ರಸಿಕ್ ದಾರ್ ಸಲಾಂ ಅವರನ್ನ ನಾವು ಕೈ ಬಿಟ್ಟು ಶಮಿ ಅವರಿಗೆ ತಂಡಕ್ಕೆ ಎಂಟ್ರಿ ಕೊಡಿಸಬಹುದು ಹೀಗಾಗಿ ಪ್ಲೇಯಿಂಗ್ ಎಲೆವನ್ ಅಂತೂ ಸಖತ್ ಆಗಿ ಕಾಣ್ತಾ ಇದೆ ಇನ್ನು ಇತ್ತೀಚೆಗಷ್ಟೇ ಭಾರತ ಇಂಗ್ಲೆಂಡ್ ನಡುವಿನ ಟೆಸ್ಟ್ ಸರಣಿ ಮುಕ್ತಾಯವಾಗಿದೆ ಅಂದರೆ ಭಾರತ ಇಲ್ಲಿ ಎರಡು ಎರಡರಿಂದ ಈ ಒಂದು ಪಂದ್ಯವನ್ನ ಡ್ರಾ ಮಾಡಿಕೊಳ್ತು ನೆಕ್ಸ್ಟ್ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ ಟೂರ್ ಮಾಡ್ತಾ ಇದೆ ಅಂದ್ರೆ ಇದು ಎರಡ್ ಸಾವಿರದ ಇಪ್ಪತ್ತ ಆರರ ವೈಟ್ ಬಾಲ್ ಸೀರೀಸ್ ಅಂತಾನೆ ಇಲ್ಲಿ ಹೇಳಬಹುದು ಇದು ಒಟ್ಟಾರೆಯಾಗಿ ನಮ್ಮ ಭಾರತ ತಂಡ ಐದು ಟಿ ಟ್ವೆಂಟಿ ಮೂರು ಏಕದಿನ ಪಂದ್ಯಗಳನ್ನ ಇಂಗ್ಲೆಂಡ್ ವಿರುದ್ಧ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಆಡ್ತಾ ಇದೆ ಬಟ್ ಅದಕ್ಕೂ ಮೊದಲು ವೇಳಾಪಟ್ಟಿ ಕೂಡ ನೋಡ್ತಾ ಹೋದ್ರೆ ಇಲ್ಲಿ ನಾವು ಮೊದಲನೇ ಟಿ ಟ್ವೆಂಟಿ ಪಂದ್ಯ ಜುಲೈ ಒಂದರಂದು ಡರ್ಹಾಮ್ ಅಲ್ಲಿ ಆರಂಭ ಆಗ್ತಿದೆ ಇನ್ನು ಎರಡನೆಯ ಟಿ ಟ್ವೆಂಟಿ ಪಂದ್ಯ ಜುಲೈ ನಾಲ್ಕರಂದು ಓಲ್ಡ್ ಟ್ರಾಫರ್ಡ್ ಮ್ಯಾಂಚೆಸ್ಟರ್ನಲ್ಲಿ ಆರಂಭವಾದರೆ ಥರ್ಡ್ ಟಿ ಟ್ವೆಂಟಿ ಪಂದ್ಯ ಜುಲೈ ಏಳರಂದು ನಾಟಿಂಗ್ಹ್ಯಾಮ್ ಅಲ್ಲಿ ಆರಂಭವಾದರೆ ಫೋರ್ತ್ ಟಿ ಟ್ವೆಂಟಿ ಪಂದ್ಯ ಜುಲೈ ಒಂಬತ್ತರಂದು ಇದು ಕೂಡ ಬ್ರಿಸ್ಟೋಲ್ನಲ್ಲಿ ಆರಂಭ ಆಗ್ತಿದೆ ಇನ್ನು ಕೊನೆಯ ಅಂದರೆ ಐದನೆಯ ಟಿ ಟ್ವೆಂಟಿ ಪಂದ್ಯ ಜುಲೈ ಹನ್ನೊಂದರಂದು ಸೌತಾಂಪ್ಟನ್ನಲ್ಲಿ ನಡೀತಾ ಇದೆ ಇನ್ನು ಮೊದಲ ಏಕದಿನ ಪಂದ್ಯ ಜುಲೈ ಹದಿನಾಲ್ಕರಂದು ಇದು ಎಡ್ಜ್ಬಾಸ್ಟನ್ ಬರ್ಮಿಂಗ್ಹ್ಯಾಮ್ ನಡೆದರೆ ಎರಡನೆಯ ಓಡಿಐ ಪಂದ್ಯ ಜುಲೈ ಹದಿನಾರರಂದು ಇದು ಕೂಡ ಕಾರ್ಡಿಫ್ನಲ್ಲಿ ಆರಂಭ ಆಗ್ತಿದೆ ಇನ್ನು ಕೊನೆಯದಾಗಿ ಮೂರನೆಯ ಓಡಿಐ ಪಂದ್ಯ ಜುಲೈ ಹತ್ತೊಂಬತ್ತರಂದು ಲಾರ್ಡ್ಸ್ ಅಂಗಳದಲ್ಲಿ ಆಡುವ ಮುಖಾಂತರ ನಮ್ಮ ಟೀಮ್ ಇಂಡಿಯಾ ಈ ಒಂದು ಸರಣಿಗೆ ನಾಂದಿ ಹಾಡಲಿದೆ ಇನ್ನು ಮತ್ತೊಂದು ಅಪ್ಡೇಟ್ ಏನಪ್ಪಾ ಅಂದ್ರೆ ಸಿ ಎಸ್ ಕೆ ತಂಡದಿಂದ ಬರ್ತಾ ಇರುವಂತ ಈ ಒಂದು ಅಪ್ಡೇಟ್ ಈಗ ಸಿ ಎಸ್ ಕೆ ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂದ್ರೆ ಆರ್ ಅಶ್ವಿನ್ ಅವರು ಸಿ ಎಸ್ ಕೆ ತಂಡವನ್ನ ಇಲ್ಲಿ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ ಅಂದ್ರೆ ನನ್ನ ಈ ಬಾರಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಆರರ I P ಎಲ್ಗೆ ರಿಲೀಸ್ ಮಾಡಿ ಅಂತ ಅವರೇ ಕೇಳ್ಕೊಂಡಿದ್ದಾರೆ ಅಂತ ಇಲ್ಲಿ ರಿಪೋರ್ಟ್ ಹೇಳ್ತಿದೆ ಬಟ್ ಇದು ಸಿ ಎಸ್ ಕೆ ತಂಡ ಅವರನ್ನ ಕೈ ಬಿಡುತ್ತಾ ಇಲ್ಲ ಅಶ್ವಿನ್ ಅವರೇ ಈ ಒಂದು ತಂಡದಿಂದ ನಾನು ಹೊರಗೆ ಹೋಗುತ್ತೇನೆ ಅಂತ ಹೇಳ್ತಾರಂತ ಕಾದ್ ನೋಡೋಣ ಇದು ಏನಪ್ಪಾ ಅಂದ್ರೆ ಸದ್ಯಕ್ಕೆ ಈ ಒಂದು ಮೂರು ಅಪ್ಡೇಟ್ಗಳು ಇಲ್ಲಿ ಬರ್ತಾ ಇದೆ ಬಟ್ ಇದಕ್ಕೂ ಮೊದಲು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹಾಗೆ ಇದೇ ತರ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ thank you.